ಮುಂಜಾನೆ ಶುಭೋದಯದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಜಾತಿಗಣತಿ ಸಿದ್ದು ಸಂಪುಟ ಸದಸ್ಯರೇ ರೆಬಲ್, ಪ್ರಬಲ ಸಮುದಾಯದ ಸಚಿವರ ಮಧ್ಯೆ ವಾಕ್ಸಮರ, ಮೂಡದ ಒಮ್ಮತ ವರದಿಗೆ ತಾತ್ಕಾಲಿಕ ವಿರಾಮ. ಒಕ್ಕಲಿಗ ಲಿಂಗಾಯತ ಸಚಿವರ ರೋಷಾವೇಶ, ಆಕ್ಷೇಪಣೆ ಇದ್ದರೆ ಲಿಖಿತ ರೂಪದಲ್ಲಿ ನೀಡಿ ಎಂದ ಸಿಎಂ, ಮೆಗಾ ಸೀರಿಯಲ್ ಅಂತ ಆರ್ ಅಶೋಕ್ ವಾಗ್ದಾಳಿ. ಜಾತಿ ಗಣತಿಗೆ ಅಧ್ಯಕ್ಷರ ಸಹಿಯೇ ಆಗಿಲ್ಲ, ವರದಿ ಅಧಿಕೃತವೇ ಅಲ್ಲ ಎಂದ ಸ್ನೇಹಮಯಿ ಕೃಷ್ಣ, ಕಾನೂನು ಹೋರಾಟದ ಎಚ್ಚರಿಕೆ ಕೊಟ್ಟ ಆರ್ಟಿಐ ಕಾರ್ಯಕರ್ತ. ತೀವ್ರಗೊಂಡ ವಕ್ಫ್ ಬಿಲ್ ವಿರೋಧಿ ಹೋರಾಟ, ಮಂಗಳೂರಿನಲ್ಲಿಂದು ಮುಸ್ಲಿಮರ ಬೃಹತ್ ಪ್ರತಿಭಟನೆ, ರಸ್ತೆ ಸಂಚಾರಕ್ಕೆ ಅಡ್ಡಿಪಡಿಸದಂತೆ ಹೈಕೋರ್ಟ್ ವಾರ್ನಿಂಗ್. ರಸ್ತೆ ಮಧ್ಯೆ ಕುಳಿತು ಟೀ ಕುಡಿಯುತ್ತಾ ರೀಲ್ಸ್, ಬೆಂಗಳೂರು ಎಸ್ಜೆ ಪಾರ್ಕ್ ಪೊಲೀಸರಿಂದ ಕಿಡಿಗೇಡಿ ಬಂಧನ, ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ಕೊಟ್ಟವರಿಗೆ ಶಾಕ್. ಜಾತಿ ಗಣತಿ ಜ್ವಾಲೆ ರಾಜ್ಯದಲ್ಲಿ ಸಾಕಷ್ಟು ಒಂದು ಕಡೆ ಬೆಂಕಿ ಹೊತ್ಕೊಂಡಿತ್ತು, ಜ್ವಾಲಾಮುಖಿಯೇ ಎಬ್ಬಿತ್ತು, ಒಂದು ಕಡೆ ನಿನ್ನೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿತ್ತು. ಆದರೆ ಜಾತಿ ಜನಗಣತಿ ವರದಿಗೆ ಕ್ಲೈಮ್ಯಾಕ್ಸ್ ಅಲ್ಲ, ಈಗ ಅಲ್ಪ ವಿರಾಮ ಬಿದ್ದಿದೆ. ಇನ್ನು ಜಾತಿ ಗಣತಿ ವರದಿಗೆ ಕ್ಲೈಮ್ಯಾಕ್ಸ್ ಸಿಗಲಿಲ್ಲ, ಆದರೆ ಅಲ್ಪ ವಿರಾಮ. ವಿಶೇಷ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ಕೋಲಾಹಲವೇ ಎಬ್ಬಿತ್ತು ನಿನ್ನೆ. ಇನ್ನು ಜಾತಿ ಗಣತಿ ವರದಿ ಬಗ್ಗೆ ಯಾವುದೇ ತೀರ್ಮಾನ ಆಗಲಿಲ್ಲ ನಿನ್ನೆ. ಸಾಕಷ್ಟು ಚರ್ಚೆ ಆಯಿತು, ಯಾವುದೇ ನಿರ್ಣಯಕ್ಕೆ ಬಾರದೆ ಸಂಪುಟ ಸಭೆ ಮುಕ್ತಾಯ ಆಯಿತು ನಿನ್ನೆ. ಜಾತಿ ಗಣತಿ ವರದಿಗೆ ಸಿದ್ದು ಸಂಪುಟ ಸದಸ್ಯರೇ ರೆಬಲ್ ಆದರು. ವಿಪಕ್ಷದವರು ಇರಲಿ, ಸ್ವಪಕ್ಷದ ನಾಯಕರೇ, ಬಹಳ ಮುಖ್ಯವಾಗಿ ಒಕ್ಕಲಿಗ ಲಿಂಗಾಯತ ಸಚಿವರೇ ಪ್ರಬಲವಾದಂತಹ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಸುದೀರ್ಘವಾಗಿ 3 ಗಂಟೆ ಸಭೆ ನಡೆದ್ರೂ ಕೂಡ ಯಾವುದೇ ರೀತಿಯಾದಂತಹ ತೀರ್ಮಾನಕ್ಕೆ ಬರಲಿಲ್ಲ, ತಾರ್ಕಿಕ ಅಂತ್ಯ ಹಾಡ್ಲಿಕ್ಕೆ ಆಗ್ಲಿಲ್ಲ. ಒಂದು ಅಲ್ಪ ವಿರಾಮ ಹಾಡಿದ್ರು. ಮೇ 2ನೇ ತಾರೀಕು ಮತ್ತೆ ಸಭೆ ಕರೆದಿದ್ದಾರೆ ಸಿದ್ದರಾಮಯ್ಯನವರು. ಮೇ 2ರ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ನಿರ್ಧಾರಕ್ಕೆ ಬರುವ ಸಾಧ್ಯತೆ ಇದೆ. ನಿನ್ನೆನೆ ಆಗುತ್ತೆ, ಜಾತಿ ಜನಗಣತಿ ಜಾರಿ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಬಿಸಿ ಬಿಸಿ ಚರ್ಚೆ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ನಡೀತಾ ಇತ್ತು. ಆದರೆ ಯಾವುದೇ ರೀತಿಯಾದಂತಹ ಒಂದು ತೀರ್ಮಾನಕ್ಕೆ ಬಂದಂತೆ ಕಾಣಿಸ್ತಾ ಇಲ್ಲ. ಈಗ ಜಾತಿ ಜನಗಣತಿ ವರದಿ ಮಂಡನೆ ಮೊನ್ನೆನೆ ಮಾಡಿದ್ರು ಸಿದ್ದರಾಮಯ್ಯನವರು. ಆ ವರದಿ ಪ್ರಕಾರವಾಗಿ ಮುಸ್ಲಿಮರು 75 ಲಕ್ಷ, ಈಗ ಲಿಂಗಾಯತರು 66 ಲಕ್ಷ, ಇನ್ನು ಪರಿಶಿಷ್ಟ ಜಾತಿ 1 ಕೋಟಿ, ಒಕ್ಕಲಿಗರು 61 ಲಕ್ಷ, ಇನ್ನು ಪರಿಶಿಷ್ಟ ಪಂಗಡ 42 ಲಕ್ಷ. ಹೀಗೆ ಈಗ ಒಂದಿಷ್ಟು ಸಮೀಕ್ಷೆಯನ್ನು ಮಾಡಿದಾರಲ್ಲ ಕಾಂತರಾಜ್ ವರದಿ ಪ್ರಕಾರವಾಗಿ ಈಗ ಜಾತಿ ಗಣತಿ ಮಾಹಿತಿ ಈಗ ಬಹಿರಂಗ ಆಗಿದೆ. ಅದರಲ್ಲಿ ಕುರುಬರು, ಬಣಜಿಗರು, ಕ್ರಿಶ್ಚಿಯನ್ನು, ಹೀಗೆ ಎಷ್ಟೆಷ್ಟು ಜನಸಂಖ್ಯೆ ಇದೆ ಅಂತ ಆ ವರದಿ ಹೇಳ್ತಾ ಇರುವಂತಹ ಮಾಹಿತಿಯನ್ನು ನೀವೀಗ ಗಮನಿಸ್ತಾ ಇದ್ದೀರಾ. ಇದು ಮೊನ್ನೆ ಸಿದ್ದರಾಮಯ್ಯನವರು ವರದಿ ಮಂಡನೆ ಮಾಡ್ದಲ್ಲಿಂದನೂ ಕೂಡ ಇದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇರುವಂಥದ್ದು. ಯಾಕಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಪ್ರಬಲ ಸಮುದಾಯಗಳು ಲಿಂಗಾಯತ ಮತ್ತು ಒಕ್ಕಲಿಗರು, ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ, ನಾವು ಬಹುಸಂಖ್ಯಾತರಿದ್ರು ಕೂಡ ಈ ವರದಿ ನಮ್ಮನ್ನ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿದೆ, ನಮ್ಮ ಹಕ್ಕುಗಳನ್ನು ಕಿತ್ಕೊಳ್ತಾ ಇದೆ, ಸಿದ್ದರಾಮಯ್ಯನವರು ಮಾಡ್ತಾ ಇರೋದು ಇದು ಸರಿಯಲ್ಲ, ಮುಸ್ಲಿಮರು 75 ಲಕ್ಷ ಅಂತ ನೀವು ತೋರಿಸಿದ್ದೀರಾ, ಹಾಗಾದ್ರೆ ಅವರಲ್ಲಿ ಉಪಜಾತಿಗಳಿಲ್ವಾ, ನಮ್ಮಲ್ಲಿ ಉಪಜಾತಿಗಳನ್ನ ಮಾಡಿ ತುಂಡು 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 ಮಾಡಿ ಬಿಸಾಕ್ಬಿಟ್ಟಿದ್ದೀರಾ ಅಂತ ಆರ್ ಅಶೋಕ್ ಕೂಡ ಮೊನ್ನೆ ಕೆಂಡ ಕಾರ್ತಾ ಇದ್ರು. ಇನ್ನೊಂದು ಕಡೆ ಸ್ವಪಕ್ಷದ ನಾಯಕರುಗಳೇ, ಲಿಂಗಾಯತ ಮಹಾನಾಯಕರುಗಳು ಎಲ್ಲ ಈಗ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಇಲ್ಲಿ ಬಹಳ ಮುಖ್ಯವಾಗಿ MB Patil, Eshwar Khandre, Shamanur ಶಿವಶಂಕರಪ್ಪನವರು, ಕಾಂಗ್ರೆಸ್ನ ಹಿರಿಯ ಧುರೀಣರು ಕೂಡ, ಅವರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಒಟ್ಟಿನಲ್ಲಿ ಒಂದು ಸಮುದಾಯವನ್ನ ಓಲೈಕೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ ಅಂತ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇತ್ತು. ಅಷ್ಟಕ್ಕೂ ಸಚಿವ ಸಂಪುಟ ಸಭೆಯಲ್ಲಿ ಆಗಿದ್ದೇನು? ಹಾಗಾದ್ರೆ ನಿನ್ನೆ ಸುದೀರ್ಘವಾದಂಥ ಚರ್ಚೆ ಆಯ್ತಲ್ಲ, ಆಗಿದ್ದೇನು? ಸಂಪುಟ ಸಭೆ ಆರಂಭದಲ್ಲಿಯೇ ಸಚಿವರಿಂದ ಆಕ್ಷೇಪ, ಜಾತಿ ವಿಂಗಡಣೆ, ಆರ್ಥಿಕ ಸ್ಥಿತಿ ಬಗ್ಗೆ ಅಸಮಾಧಾನ ಮಾಡಿದ್ದಾರೆ. ಇನ್ನು ಲಿಂಗಾಯತ ಮತ್ತು ಒಕ್ಕಲಿಗ ಉಪಜಾತಿ ಪ್ರತ್ಯೇಕಿಸಿದ್ದಕ್ಕೆ ಇಲ್ಲಿ ಕಿಡಿಕಾರ್ತಾ ಇದ್ದಾರೆ. ಲೋಪದೋಷದ ವರದಿ ಒಪ್ಪಿದ್ರೆ ಸಮುದಾಯ ಸಿಟ್ಟು, ಇಲ್ಲಿ ಜಾತಿ ಜಾತಿಗಳ ನಡುವೆ ವೈಷಮ್ಯ ತಂದಿಡ್ತಾ ಇದ್ದಾರೆ ಅಂತ ಒಂದು ಕಡೆ ಆರೋಪಗಳು ಕೇಳಿ ಬರ್ತಾ ಇದೆ. ಇಲ್ಲಿ ಲಿಂಗಾಯತರು ಮತ್ತೆ ಒಕ್ಕಲಿಗರನ್ನ ಡಿವೈಡ್ ಮಾಡಿದ್ದಾರೆ, ಉಪಜಾತಿಗಳಾಗಿ ಮಾಡಿದ್ದಾರೆ. ಇನ್ನೊಂದು ಕಡೆ ಇಲ್ಲಿ ಮುಸ್ಲಿಮರಲ್ಲಿ ಯಾಕೆ ನೀವು ಡಿವೈಡ್ ಮಾಡಿಲ್ಲ, ಅವರಲ್ಲೂ ಕೂಡ ಉಪಜಾತಿಗಳಿದಾವಲ್ಲ ಅಂತ ಒಂದು ಪ್ರಶ್ನೆ ಈಗ ಪ್ರಬಲವಾಗಿ ಎದ್ದಿರುವಂಥದ್ದು. ಆದರೆ ಅವರು 75 ಲಕ್ಷ ಜನ ಇದ್ದಾರೆ ಅಂದಮೇಲೆ ಅಲ್ಪಸಂಖ್ಯಾತರ ಕೋಟದಡಿ ಸಿಗುವ ಫೆಸಿಲಿಟಿಗಳು ಯಾಕೆ ನೀವು ಮುಸ್ಲಿಮರಿಗೆ ಕೊಡ್ತಿದ್ದೀರಾ? ಒಂದು ಕಡೆ ಈ ವರದಿನೇ ಅವೈಜ್ಞಾನಿಕವಾಗಿದೆ, ಈ ವರದಿಯಲ್ಲಿ ಅಧ್ಯಕ್ಷರ ಸಹಿಗಳೇ ಇಲ್ಲ ಅಂತ ಒಂದು ಕಡೆ ಗಂಭೀರವಾದಂತಹ ಆರೋಪ ಈ ವರದಿ ಮಂಡನೆ ಆದಲಿಂದನೂ ಕೂಡ ಕೇಳಿ ಬರ್ತಾ ಇದೆ. ವರದಿ ಮಂಡನೆ ಆಗೋದಕ್ಕಿಂತ ಮುಂಚೆನೂ ಕೂಡ ಈ ಅಪಸ್ವರಗಳು ಎದ್ದಿದ್ವು. ಅಂದ್ರೆ 2014-15ರಲ್ಲಿ ಮಾಡಿರುವಂತಹ ಈ ವರದಿ ಇಲ್ಲಿ ಸರಿಯಾದಂತಹ ಒಂದು ಮಾಹಿತಿ ಕಲೆಕ್ಟ್ ಮಾಡಿಲ್ಲ, ದತ್ತಾಂಶ ಕಲೆಕ್ಟ್ ಮಾಡಿಲ್ಲ. ಈ ದತ್ತಾಂಶ ಕಲೆಕ್ಟ್ ಮಾಡ್ದಾನೆ ಆ 10 ವರ್ಷ ಹಿಂದೆ ಮಾಡಿದ್ದು ಸಮೀಕ್ಷೆ, 10 ವರ್ಷ ಹಿಂದೆ ಕಲೆಕ್ಟ್ ಮಾಡಿದಂಥ ದತ್ತಾಂಶವನ್ನು ಈಗ ನೀವು ಮಂಡನೆ ಮಾಡ್ತೀನಿ, ಜಾರಿ ಮಾಡ್ತೀನಿ ಅಂದರೆ ಅದು ಅಪ್ರಸ್ತುತ. ಈ 10 ವರ್ಷದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿದ್ದಾವೆ, ಈ 10 ವರ್ಷದಲ್ಲಿ ಸಾಕಷ್ಟು ಜನರ ಜನನಾಗಿದೆ, ಮರಣ ಆಗಿದೆ, ಆ ಲೆಕ್ಕ ಸರ್ಕಾರಕ್ಕೆ ಬೇಡವಾ ಅಂತ ಪ್ರಬಲ ಸಮುದಾಯದ ನಾಯಕರುಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿನೇ DK Shivakumar ನೇತೃತ್ವದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರ ಜೊತೆ ಸಪರೇಟ್ ಸಭೆ ಆಯಿತು. ಏನೋ ಲಿಂಗಾಯತರು, ವೀರಶೈವರು ಅವರು ಸಪರೇಟ್ ಸಭೆ ಮಾಡಿದ್ರು, ರೆಡ್ಡಿ ಜನಾಂಗದವರು ಕೂಡ ಸಪರೇಟ್ ಸಭೆ ಮಾಡಿದ್ರು, ರಾಮಲಿಂಗ ರೆಡ್ಡಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು.
ಈ ವರದಿ ಪ್ರಕಾರ ನಮ್ದು 7 ಲಕ್ಷ ಜನ ನೀವು ತೋರಿಸ್ತಾ ಇದ್ದೀರಾ, ಹಾಗಾದ್ರೆ ನಾವು ಬರೀ 7 ಲಕ್ಷ ಜನ ಇರೋದಾ? ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮ ಸಂಖ್ಯಾಬಲನೂ ಕೂಡ ಜಾಸ್ತಿ ಇದೆ. ಹಾಗಾಗಿ ಇಲ್ಲಿ ಸಹಜವಾಗಿ ಸಾಕಷ್ಟು ಸಮುದಾಯದವರು, ಇಲ್ಲಿ ಬ್ರಾಹ್ಮಣರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಲಿಂಗಾಯತರು ಇರ್ಬೋದು, ರೆಡ್ಡಿ ಸಮುದಾಯದವರು ಇರ್ಬೋದು, ಗೊಲ್ಲ ಸಮುದಾಯದವರು ಇರ್ಬೋದು, ಹೀಗೆ ಸಾಕಷ್ಟು ಜನ ಗಂಭೀರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಕಟುವಾಗಿ ಟೀಕೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಮೇ 2ಕ್ಕೆ ಮುಂದೂಡಿಕೆಯನ್ನು ಮಾಡಿದ್ದಾರೆ. ಮೇ 2ನೇ ತಾರೀಕು ಕೂಡ ಈ ಜಾತಿ ಜನಗಣತಿ ಜಾರಿಯಾಗೋದು ಬಹುತೇಕ ಡೌಟ್ ಅಂತಾನೆ ಇಲ್ಲಿ ಒಂದು ಕಡೆ ಬಿಂಬಿಸಲಾಗ್ತಾ ಇದೆ. ಇನ್ನು ಸಚಿವ ಸಂಪುಟ ಸಭೆಯಲ್ಲಿ ಸಚಿವರ ನಡುವೆ ದಂಗಲ್ಲೇ ಎದ್ದಿದೆ. ಬಹಳ ಮುಖ್ಯವಾಗಿ ಲಿಂಗಾಯತ ಸಚಿವ ವರ್ಸಸ್ ಲಿಂಗಾಯತ ಸಚಿವರ ನಡುವಿನ ಫೈಟ್. ಸಚಿವ ಸಂಪುಟ ಸಭೆಯಲ್ಲಿ ಸಚಿವರ ನಡುವಿನ ದಂಗಲ್ಲು. ಈ ಜಾತಿ ಜನಗಣತಿ ವಿಚಾರವಾಗಿ ಲಿಂಗಾಯತ ಸಚಿವ ವರ್ಸಸ್ ಲಿಂಗಾಯತ ಸಚಿವರೇ ಫೈಟ್ ಇದು. ಲಿಂಗಾಯತ ವರ್ಸಸ್ ಲಿಂಗಾಯತರ ನಡುವೆ ಫೈಟ್. ಸಚಿವ MB Patil versus SS Mallikarjun. Lingayat ಸಮುದಾಯದ ದತ್ತಾಂಶ ಸರಿಯಾಗಿಲ್ಲ, ಮಲ್ಲಿಕಾರ್ಜುನ್ ನಿನ್ನೆ ಕೂಡ ಅದನ್ನೇ ಸ್ಪಷ್ಟಪಡಿಸಿದ್ದಾರೆ. ಆಕ್ಷೇಪ ವ್ಯಕ್ತಪಡಿಸಿದ್ದ ಸಚಿವ SS Mallikarjun. ಈ ಸಂದರ್ಭದಲ್ಲಿ ಸಚಿವ ಸಂತೋಷ್ ಲಾಡ್ ಕೂಡ ಎಂಟ್ರಿ ಕೊಟ್ಟರು. ಸಂತೋಷ್ ಲಾಡ್ ಈ ವರದಿ ಜಾರಿ ಮಾಡಲಿ ಅಂತ ವರದಿ ಪರವಾಗಿ ಇದ್ದಾರೆ. ಅನ್ಯಾಯ ಆಗಿದ್ರೆ ಅದನ್ನು ಸರಿ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನು ಲಾಡ್ ಮಾತಿಗೆ SS Mallikarjun ಕೆರಳಿದ್ರು. SS Mallikarjun ಯಾರು ಅಂದ್ರೆ ಶಾಮನೂರು ಶಿವಶಂಕರಪ್ಪನವರ ಮಗ. ಅದನ್ನ ಹೇಳಲಿಕ್ಕೆ ನೀವು ಯಾರು ಅಂತ SS Mallikarjun ಅವರಿಗೆ ತಿರುಗೇಟನ್ನ ಕೊಟ್ಟರು. ಒಂದು ಕಡೆ MB Patil ಕೂಡ ಎಂಟ್ರಿ ಆದ್ರು. ಸಂತೋಷ್ ಲಾಡು ಈ ವರದಿ ಮಂಡನೆ ಆಗ್ಲಿ ಅಂತ ವರದಿ ಪರವಾಗಿದ್ದಾರೆ. ಆದರೆ SS Mallikarjun ಇರ್ಬೋದು, ಇನ್ನು ಅವರ ತಂದೆ ಶಾಮನೂರು ಶಿವಶಂಕರಪ್ಪನವರು ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್, ಇವರೆಲ್ಲರೂ ಕೂಡ ಲಿಂಗಾಯತ ನಾಯಕರುಗಳು. ಇವರೆಲ್ಲ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ, ನಮ್ಮದು ಪ್ರಬಲವಾದ ಸಮುದಾಯ, ನಮ್ಮ ಸಂಖ್ಯಾಬಲ ಜಾಸ್ತಿ ಇದೆ, ಈ ವರದಿ ತಪ್ಪು ತೋರಿಸ್ತಾ ಇದೆ, ಈ ವರದಿಯ ದತ್ತಾಂಶವೇ ಸರಿ ಇಲ್ಲ, ಈ ವರದಿ ದತ್ತಾಂಶದಲ್ಲಿ ನಮ್ಮ ಸಂಖ್ಯೆ ಕೇವಲ 66 ಲಕ್ಷ ಅಷ್ಟೇನಾ ಅನ್ನುವಂತಹ ಒಂದಿಷ್ಟು ಗಂಭೀರವಾದಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ MB Patil ಕೂಡ, ಅವರು ಕೂಡ ಲಿಂಗಾಯತರೆ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಕಡೆ ಸಿದ್ದರಾಮಯ್ಯನವ್ರ ಪರವಾಗೂ ನಿಲ್ಲಕ್ಕಾಗ್ತಾ ಇಲ್ಲ, ಈ ವರದಿಯ ವಿರುದ್ಧವಾಗಿಯೂ ನಿಲ್ಲಕ್ಕಾಗ್ತಾ ಇಲ್ಲ. ಆ ರೀತಿ ಪರಿಸ್ಥಿತಿಯಲ್ಲಿ MB Patil ಇದ್ದಾರೆ. ಆದ್ರೆ SS Mallikarjun ಮಾತ್ರ ಕಂಪ್ಲೀಟ್ಲಿ ಈ ವರದಿ ಸರಿ ಇಲ್ಲ, ಈ ವರದಿ ಜಾರಿ ಆಗಕ್ಕೆ ನಾವು ಬಿಡದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಪಕ್ಷದ ಹಿರಿಯ ಧುರೀಣರು, ಮತ್ತೊಂದು ಕಡೆ ಇಲ್ಲಿ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕರಾಗಿರುವಂತಹ ಶಾಮನೂರು ಶಿವಶಂಕರಪ್ಪನವರ ಪುತ್ರ SS Mallikarjun ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಈ ವರದಿ ಸರಿ ಇಲ್ಲ, ನಾವು ವರದಿ ಜಾರಿಯಾಗಕ್ಕೆ ಬಿಡಲ್ಲ, ವರದಿ ಜಾರಿ ಆದ್ರೆ ಈ ಸರ್ಕಾರ ಇರಲ್ಲ ಅಂತಾನೆ ಒಂದು ಕಡೆ ಸಾಕಷ್ಟು ಲಿಂಗಾಯತ ನಾಯಕರುಗಳು ಕಾಂಗ್ರೆಸ್ ಪಕ್ಷದಲ್ಲೇ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಸಾಕಷ್ಟು ಜಟಿಲವಾದಂತಹ ಸಮಸ್ಯೆ. ಈ ಜಾತಿ ಜೇನುಗೂಡಿಗೆ ಸಿದ್ದರಾಮಯ್ಯನವರು ಕೈ ಹಾಕಿ ಕೈ ಸುಟ್ಕೊಂಡ್ಬಿಟ್ರ ಅನ್ನುವಂತಹ ಚರ್ಚೆಯೂ ಕೂಡ ಆಗ್ತಾ ಇದೆ.
ಈಗ ಮೊನ್ನೆ ವರದಿ ಮಂಡನೆ ಮಾಡೋದಕ್ಕಿಂತ ಮುಂಚೆ ಒಂದಿಷ್ಟು ಸಭೆ ಕರೆದಿದ್ರು. ಆ ಸಭೆಗೆ ಲಿಂಗಾಯತ ನಾಯಕರುಗಳೇ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಜನ ಗೈರಾಗಿದ್ರು. ಇನ್ನೊಂದು ಕಡೆ ಈ ಗೊಲ್ಲ ಯಾದವರು ನಮ್ದು ಒಂದೇ ಜಾತಿ ಇರೋದು, ಇದನ್ನ ಯಾಕೆ ಡಿವೈಡ್ ಮಾಡಿದ್ರಿ ಅಂತ ಕಾಂಗ್ರೆಸ್ ಪಕ್ಷದ ಮತ್ತೊಬ್ಬ ನಾಯಕ ನಾಗರಾಜ್ ಯಾದವ್, MLC Nagaraj Yadav ಕೂಡ ಗಂಭೀರವಾದಂಥ ಆರೋಪವನ್ನು ಮಾಡಿದ್ರು. ಇನ್ನು ಜಾತಿ ಚರ್ಚೆ ಮಧ್ಯೆ ಪ್ರತ್ಯೇಕ ಲಿಂಗಾಯತ ಧರ್ಮ ಪ್ರಸ್ತಾಪ ಆಗ್ತಾ ಇದೆ. ಇಲ್ಲಿ ಕಳೆದ ಬಾರಿ ಪ್ರತ್ಯೇಕ ಧರ್ಮದಲ್ಲಿ ಸಿಎಂ ದಾರಿ ತಪ್ಪಿಸಿದ್ರಿ. ಈ ಹಿಂದೆ ಸಿದ್ದರಾಮಯ್ಯವರು ಹೋಗಿದ್ರು 2016ರಲ್ಲಿ. MB ಪಾಟೀಲ್ಗೆ ಟಕ್ಕರ್ ಕೊಟ್ಟಿದ್ದಾರೆ ಶಿವಾನಂದ ಪಾಟೀಲ್. ಒಳ್ಳೆ ಕೆಲಸ ಮಾಡಿದ್ರು ಪಕ್ಷ ಸೋಲಾಗಬೇಕಾಯ್ತು. ಈ ಹಿಂದೆ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುವ ಅವಕಾಶ ಇತ್ತು, ಅದಕ್ಕೆ ಕಾರಣ ಯಾರು ಅಂತ ಒಂದ್ ಕಡೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೂಕ್ಷ್ಮ ವಿಚಾರಕ್ಕೆ ಕೈ ಹಾಕುವಾಗ ಎಚ್ಚರಿಕೆ ಇರಬೇಕು. ಇದು ನಿಜಕ್ಕೂ ಸೂಕ್ಷ್ಮ ವಿಚಾರವೇ. ಇದು ಜಾತಿ ಚರ್ಚೆ ಮಧ್ಯೆ ಪ್ರತ್ಯೇಕ ಲಿಂಗಾಯತ ಧರ್ಮ ಪ್ರಸ್ತಾಪ ಕೂಡ ಆಗ್ತಾ ಇದೆ. ಈ ಹಿಂದೆ ಲಿಂಗಾಯತರು ಮತ್ತೆ ವೀರಶೈವರು ಬೇರೆ ಬೇರೆ ಅಂತ ಧರ್ಮ ವಿಭಜನೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಹೋಗಿದ್ರು. ಆ ವಿಚಾರವನ್ನು ಈಗ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಶಿವಾನಂದ ಪಾಟೀಲ್. MB ಪಾಟೀಲ್ಗೆ ಈಗ ಟಕ್ಕರ್ ಕೊಟ್ಟು ಹೇಳ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡಿದ್ರು ಪಕ್ಷ ಸೋಲಾಗಬೇಕಾಯ್ತು. ಈ ಹಿಂದೆ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುವ ಅವಕಾಶ ಇತ್ತು. ಅಂದ್ರೆ ಈ ಹಿಂದೆ BJP ಅಧಿಕಾರದಲ್ಲಿ ಯಾವಾಗೆಲ್ಲ ಬಂತಲ್ಲ, ಆಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಅವಕಾಶ ಇತ್ತು. ಅದಕ್ಕೆ ಈ ರೀತಿಯಾದಂಥ ವಿಚಾರಗಳು ಮುನ್ನೆಲೆಗೆ ಬಂದಿದ್ರಿಂದ ನಮ್ಮ ಪಕ್ಷಕ್ಕೆ ಸೋಲಾಯ್ತು. ಈ ಜಾತಿ ಧರ್ಮ ಈ ವಿಚಾರಗಳಿಂದಲೇ ಈ ಹಿಂದೆ ಪಕ್ಷಕ್ಕೆ ಸೋಲಾಯ್ತು. ಕಳೆದ ಬಾರಿ ಪ್ರತ್ಯೇಕ ಧರ್ಮದಲ್ಲಿ ಸಿಎಂ ದಾರಿ ತಪ್ಪಿಸಿದ್ರಿ. ಇದು ಶಿವಾನಂದ ಪಾಟೀಲ್. ಶಿವಾನಂದ ಪಾಟೀಲ್ ಕೂಡ ಲಿಂಗಾಯತರೇ, MB Patil ಕೂಡ ಲಿಂಗಾಯತರೇ, ಇನ್ನೊಂದು ಕಡೆ SS Mallikarjun ಕೂಡ ಲಿಂಗಾಯತರೇ. ಈ ಲಿಂಗಾಯತರುಗಳ ನಡುವೆನೇ ಈಗ ವೈಮನಸ್ಸು ಈಗ ಶುರುವಾಗ್ತಾ ಇದೆ. ಈ ವೈಮನಸ್ಸುಗಳ ನಡುವೆನೇ ಈ ಜಾತಿ ಜನಗಣತಿಗೆ, ಅದ್ರ ಜೊತೆಗೆ ಜಾತಿ ಜನಗಣತಿಯ ಒಂದು ಜೇನುಗೂಡಿಗೆ ಸಿದ್ದರಾಮಯ್ಯನವರು ಕೈ ಹಾಕಿರೋದ್ರಿಂದ ಈ ಜಾತಿ ಜನಗಣತಿ ಜ್ವಾಲೆ ನಿಜಕ್ಕೂ ಸರ್ಕಾರಕ್ಕೆ ಸಮಸ್ಯೆಗಳ ಸರಮಾಲೆ ಆಗ್ತಾ ಇದೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಸಮಸ್ಯೆಗಳಾಗ್ತಾ ಇದೆ. ಮತ್ತೊಂದು ಕಡೆ ಅವರ ಕುರ್ಚಿಗೆ ಕಂಟಕ ಬಂದಾಗ್ಲೆಲ್ಲ ಈ ರೀತಿಯಾದಂತಹ ಹೊಸ ಹೊಸ ಪ್ರಯೋಗಗಳಿಗೆ ಮುಂದಾಗ್ತಾರೆ ಅಂತ ಬಿಜೆಪಿಯವರು ಒಂದು ಕಡೆ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ರು. ಇನ್ನೊಂದು ಕಡೆ ನವೆಂಬರ್ಗೆ ಸಿದ್ದರಾಮಯ್ಯನವರು ಚೇಂಜ್ ಆಗ್ತಾರೆ, ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥ ಮಾತಿದೆ. ಸಾಕಷ್ಟು ಸಂದರ್ಭದಲ್ಲಿ ಒತ್ತಿ ಒತ್ತಿ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಜಾತಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಅಂತ. ಜನ ಏನ್ ದಡ್ರಲ್ಲ, ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಕಾಂಗ್ರೆಸ್ ಉಳಿಬೇಕಾ ಬೇಡವಾ ಅಂತ ಶಿವಾನಂದ ಪಾಟೀಲ್ ಹೇಳ್ತಾ ಇದ್ದಾರೆ. ಶಿವಾನಂದ ಪಾಟೀಲ್ ಕೂಡ ಕಾಂಗ್ರೆಸ್ನ ನಾಯಕರೇ. ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ಸಚಿವ MB Patil. Shivananda Patil ಕೂಡ ಕಾಂಗ್ರೆಸ್ನ ಪ್ರಮುಖ ನಾಯಕರು, ನಾನು ಚುನಾವಣೆಯಲ್ಲಿ ಗೆದ್ದಿಲ್ವೇ ಅಂತ ಒಂದು ಕಡೆ ಗಂಭೀರವಾದಂತಹ ಆರೋಪಗಳು. ಇನ್ನು ಸಭೆಯಲ್ಲಿ ಲಿಂಗಾಯತ ಸಚಿವರ ನಡುವೆನೇ ಒಂದಿಷ್ಟು ಜಟಾಪಟಿ ಹೇಳ್ತಾ ಇದೆ. ಜನ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಅವ್ರೇನು ಸುಮ್ಮನೆ ಕೂತಿಲ್ಲ, ಅವ್ರೇನು ದಡ್ರಲ್ಲ. ಕಾಂಗ್ರೆಸ್ ಉಳಿಬೇಕಾ ಬೇಡವಾ? ಈ ಥರ ಜಾತಿ ಧರ್ಮ ಅಂತ ಹೋದ್ರೆ ಈ ಪಕ್ಷ ಉಳಿಯಲ್ಲ.
ಇದಕ್ಕೆ ಆಕ್ಷೇಪವನ್ನ ಸಚಿವ MB Patil ವ್ಯಕ್ತಪಡಿಸಿದ್ರು. ನಾನು ಚುನಾವಣೆಯಲ್ಲಿ ಗೆದ್ದಿಲ್ವೇ ಅಂತ MB Patil ಹೇಳ್ತಾ ಇದ್ದಾರೆ. ಇನ್ನು ಸಭೆಯಲ್ಲಿ ಲಿಂಗಾಯತ ಸಚಿವರ ನಡುವೆನೇ ಒಂದಿಷ್ಟು ಜಟಾಪಟಿ ಆಯಿತು. ಈ ಜಟಾಪಟಿಗಳ ನಡುವೆನೇ ಒಂದಿಷ್ಟು ಈ ಕ್ಲೈಮ್ಯಾಕ್ಸ್ ಹಂತಕ್ಕೆ ಹೋಗುತ್ತೆ ನಿನ್ನೆಯ ಒಂದು ಜಾತಿ ಜನಗಣತಿ ವಿಚಾರ ಅಂತ ಸಾಕಷ್ಟು ಕುತೂಹಲದಿಂದ ರಾಜ್ಯದ ಜನ ಕೂಡ ಕಾದು ಕುಳಿತಿದ್ರು. ಆದರೆ ಇದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಹೋಗಲಿಲ್ಲ. ಕ್ಲೈಮ್ಯಾಕ್ಸ್ ಹಂತಕ್ಕೆ ಹೋಗಿದ್ರು ಕೂಡ ಅಲ್ಲಿ ಅಲ್ಪ ವಿರಾಮ, ಒಂದು ಟ್ವಿಸ್ಟ್ ಸಿಕ್ಕಿದೆ. ಮೇ 2ನೇ ತಾರೀಕು ಮತ್ತೆ ಸಂಪುಟ ಸಭೆ ಇದೆ. ಯಾಕಂದ್ರೆ ನಿನ್ನೆ ಸಿದ್ದರಾಮಯ್ಯನವರು ಕರೆದಂತಹ ಸಂಪುಟ ಸಭೆ ಏನಿತ್ತಲ್ಲ, ಇದು ಸ್ಪೆಷಲ್ ಕ್ಯಾಬಿನೆಟ್ ಸಭೆ ಆಗಿತ್ತು. ಸಂಪೂರ್ಣವಾಗಿ ಒಂದೇ ವಿಚಾರದ ಬಗ್ಗೆ ಚರ್ಚೆ ಅಂತಲೂ ಕೂಡ ಸಿದ್ದರಾಮಯ್ಯನವರು ಹೇಳಿದರು. ಒಂದೇ ವಿಚಾರ ಅಂದರೆ ಜಾತಿ ಜನಗಣತಿ ಈ ವರದಿ ಮಂಡನೆ ಮಾಡೋದ್ರ ಬಗ್ಗೆ, ಜಾರಿ ಮಾಡೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸಾಕಷ್ಟು ಪ್ರಿಪೇರ್ ಆಗಿ ಬನ್ನಿ ಅಂತ 300 ಪುಟಗಳ ಒಂದು ವರದಿಯನ್ನು ಕೂಡ, ಈಗೇನೀಗ ಕಾಂತರಾಜ್ ವರದಿ ಏನಿತ್ತಲ್ಲ ಆ ವರದಿಯನ್ನು ಸಚಿವರುಗಳ ಕೈಗೂ ಕೂಡ ಕೊಟ್ಟಿದ್ರು. ಆದರೆ ಲಿಖಿತವಾಗಿ ಅಭಿಪ್ರಾಯವನ್ನು ತಿಳಿಸುವಂಥ ಸಂದರ್ಭದಲ್ಲಿ ಸ್ವತಃ DK Shivakumar ಕೂಡ ನಕಾರವನ್ನು ವ್ಯಕ್ತಪಡಿಸಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತ್ ದುರ್ಗದ್ ಕೊಡ್ತಾ ಹೋಗ್ತಾರೆ. ಹನುಮಂತ್ ದುರ್ಗದ್, ನಿನ್ನೆ ಜಾತಿ ಜನಗಣತಿ ವಿಚಾರಕ್ಕೆ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತೆ ಅಂತ ಸಾಕಷ್ಟು ಕುತೂಹಲದಲ್ಲಿ ಜನ ಇದ್ರು. ಆದ್ರೆ ಅದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಹೋಗಿ ಈಗ ಅಲ್ಪ ವಿರಾಮ ಬಿದ್ದಿದೆ. ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆ ಆಗುತ್ತೆ ಅಂತ ಒಂದು ಕಡೆ ಚರ್ಚೆ ಆಗ್ತಾ ಇದೆ. ಅದ್ರ ಜೊತೆಗೆ ಈ ಲಿಂಗಾಯತ ನಾಯಕರುಗಳ ನಡುವೆನೇ ಒಂದಿಷ್ಟು ಒಡಕು ಮೂಡ್ತಾ ಇದೆ, ಮನಸ್ತಾಪಗಳಾಗ್ತಾ ಇದೆ. ಯಾಕೆ ಹೀಗೆ ಅಂತ?
ಖಂಡಿತ ಸಚಿನ್, ಜಾತಿ ಜನಗಣತಿಯ ವರದಿಯ ವಿಚಾರಕ್ಕೆ ಅದಕ್ಕಾಗಿಯೇ ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕೆ ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿತ್ತು. ಆದ್ರೆ ಸಭೆಯಲ್ಲಿ ಒಂದಷ್ಟು ಮಾನದಂಡಗಳ ವಿಚಾರಕ್ಕೆ, ಅಂದ್ರೆ ಸಮೀಕ್ಷೆಯ ಮಾನದಂಡಗಳ ವಿಚಾರಕ್ಕೆ ಆಕ್ಷೇಪಣೆ ವ್ಯಕ್ತಪಡಿಸಲಾಗಿತ್ತು. ಪ್ರಮುಖವಾಗಿ ಅವರವರ ಸಮುದಾಯ ಅಂದ್ರೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಸಂಖ್ಯೆ ಕಡಿಮೆ ತೋರಿಸಲಾಗಿದೆ ಅನ್ನುವಂತ ಆಕ್ಷೇಪಣೆಯನ್ನ ಹೊರಹಾಕಲಾಗಿತ್ತು. ಈ ಒಂದು ವಿಚಾರಕ್ಕೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನೇರವಾಗಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದ್ರು. ಅವರ ಆಕ್ಷೇಪಣೆಯನ್ನು ವ್ಯಕ್ತಪಡಿಸುವಂತ ಸಂದರ್ಭದಲ್ಲಿ ಆ ಲಿಂಗಾಯತ ಸಮುದಾಯದ ವಿಚಾರಕ್ಕೆ ತೆಗೆದುಕೊಂಡು ಬಂದಾಗ ಚಿನ್ನಪ್ಪರೆಡ್ಡಿ ಆಯೋಗ ಏನಿದೆ, ಚಿನ್ನಪ್ಪರೆಡ್ಡಿ ಆಯೋಗದಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳಿಗೂ ಮತ್ತೆ ದತ್ತಾಂಶಗಳಿಗೂ ಮತ್ತೆ ಜಾತಿ ಗಣತಿ ವರದಿಯಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳಿಗೂ ದತ್ತಾಂಶಗಳಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಈ ವ್ಯತ್ಯಾಸ ಯಾವ ರೀತಿ ಆಯಿತು ಅನ್ನೋಂತ ಒಂದಷ್ಟು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ರು. ಅದರ ಜೊತೆಗೆ ಮುಸ್ಲಿಂ ಸಮುದಾಯದ ಎಲ್ಲ ಉಪಪಂಗಡಗಳ ಬಗ್ಗೆನೂ ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಎತ್ತಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಇಲ್ಲ, ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಆ ಸಮುದಾಯವನ್ನು ಅದನ್ನ ಸರಿಪಡಿಸುವಂತದಕ್ಕೆ ಅವಕಾಶ ಇದೆ ಅನ್ನುವಂತ ಮಾತುಗಳನ್ನ ಹೇಳುವಂತ ಸಂದರ್ಭದಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಒಂದ್ ಸ್ವಲ್ಪ ಗರಂ ಆಗಿ ಇದನ್ನೆಲ್ಲ ಹೇಳಕ್ ನೀವ್ ಯಾರು ಅನ್ನುವಂತ ರೀತಿಯಲ್ಲಿ ಪ್ರಶ್ನೆಗಳನ್ನ ಮಾಡ್ತಾರೆ. ಅದಾದ ನಂತರದಲ್ಲಿ ಒಂದಷ್ಟು ಪ್ರತ್ಯೇಕ ಲಿಂಗಾಯತ್ ಧರ್ಮದ ವಿಚಾರಕ್ಕೂ ಕೂಡ ಪ್ರಸ್ತಾಪ ಆಗುತ್ತೆ. ಶಿವಾನಂದ ಪಾಟೀಲ್ರು ಕೂಡ ಈ ಬಗ್ಗೆ ಮಾತನಾಡುವಂತ ಸಂದರ್ಭದಲ್ಲಿ ಕಳೆದ ಬಾರಿ ಲಿಂಗಾಯತ್ ಪ್ರತ್ಯೇಕ ಧರ್ಮ ವಿಚಾರಕ್ಕೆ ಕೈ ಹಾಕಿ ಸರ್ಕಾರ ಕೈ ಸುಟ್ಟುಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಎಷ್ಟೋ ಜನ ಸಚಿವರಾದಂತವರೆಲ್ಲ ಸೋಲ್ಬೇಕಾದಂತ ಪರಿಸ್ಥಿತಿ ಬಂತು. ಈ ರೀತಿಯ ಸೂಕ್ಷ್ಮವಾದಂತ ವಿಚಾರಕ್ಕೆ ಕೈ ಹಾಕುವಂತ ಸಂದರ್ಭದಲ್ಲಿ ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು ಅನ್ನುವಂತ ಮಾತುಗಳನ್ನ ಹೇಳ್ತಾರೆ. ಶಿವಾನಂದ ಪಾಟೀಲ್ರು ಈ ವಿಚಾರ ಪ್ರಸ್ತಾಪ ಮಾಡ್ತಿದ್ದಂತೆ ಅತ್ತ MB ಪಾಟೀಲ್ರು ಕೂಡ ನಾವೇನ್ ಗೆದ್ದಿಲ್ವಾ ಅಂದ್ರೆ ಕಳೆದ ಲಿಂಗಾಯತ್ ಪ್ರತ್ಯೇಕ ಧರ್ಮದ ವಿಚಾರಕ್ಕೆ ಕೈ ಹಾಕಿ ಎಲ್ರು ಸೋತ್ರು ಅನ್ನುವಂತ ಕಾರಣ ವಿಚಾರ ಪ್ರಸ್ತಾಪ ಮಾಡಿದಕ್ಕೆ ತಿರುಗೇಟನ್ನ ಕೊಟ್ಟಿರುವಂತ MB ಪಾಟೀಲ್ರು ಯಾವುದೇ ಕಾರಣಕ್ಕೂ ಇಲ್ಲ, ಈ ರೀತಿ ನಾವೇನ್ ಗೆದ್ದಿಲ್ವಾ, ಇದರಿಂದ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಾರೆ. ಅಂದ್ರೆ ಒಟ್ಟಾರೆಯಾಗಿ ಜಾತಿ ಜನಗಣತಿಯ ವರದಿಯ ವಿಚಾರ ಚರ್ಚೆ ಸುದೀರ್ಘವಾಗಿ ನಡೆದು ಕೂಡ ಅಪೂರ್ಣವಾಗಿದೆ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಓಕೆ
ಯಾಕೆಂತಂದ ಹೇಳಿದ್ರೆ ಇದರ ಬಗ್ಗೆ ಒಂದಷ್ಟು ಲಿಂಗಾಯತರು ಮತ್ತು ಲಿಂಗಾಯತ ಸಚಿವರು, ಒಕ್ಕಲಿಗ ಸಚಿವರೆಲ್ಲರೂ ಕೂಡ ಆಕ್ಷೇಪಣೆ ವ್ಯಕ್ತಪಡಿಸಿದ್ರು. ಅತ್ತ OBC ಸಚಿವರು ಯಾರಿದ್ದಾರೆ, ಅಹಿಂದ ಸಚಿವರು ಯಾರಿದ್ದಾರೆ, ಅವರು ಇಲ್ಲ ಈ ವರದಿ ಜಾರಿ ಆಗ್ಬೇಕು, ಯಾಕೆಂತಂದ ಹೇಳಿದ್ರೆ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಲಾಗಿದೆ, ಆ ಮಾತುಗಳನ್ನ ಹೇಳಿರುವಂತ ಕಾರಣಕ್ಕಾಗಿನೇ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಗೆದ್ದಿರುವಂತ ಪರಿಸ್ಥಿತಿಗಳು ಬಂದಿದೆ.
ಓಕೆ
ಅದೇ ಕಾರಣಕ್ಕಾಗಿ ಇದು ಜಾರಿ ಮಾಡಬೇಕು. ಮತ್ತೊಂದು ಕಡೆಗೆ ಇದರಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗುವುದಿಲ್ಲ, ಎಲ್ಲಾ ವರ್ಗಕ್ಕೂ ನ್ಯಾಯ ಸಿಕ್ಕುತ್ತೆ ಅನ್ನುವಂತ ಮಾತುಗಳನ್ನ ಹೇಳಿದ್ದಾರೆ. ಒಟ್ಟಾರೆಯಾಗಿ ನಿನ್ನೆ ನಡೆದಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಯಾವುದೇ ರೀತಿಯ ಸುದೀರ್ಘವಾಗಿ ಚರ್ಚೆ ನಡೆದ್ರು ಅಪೂರ್ಣವಾಗಿರುವಂತಹ ಕಾರಣಕ್ಕಾಗಿ ಮೇ 2ರಂದು ಮತ್ತೆ ವಿಶೇಷ ಸಚಿವ ಸಂಪುಟ ಸಭೆ ಕರೆಯುವಂತ ಸಾಧ್ಯತೆ ಇದೆ. ಯಾಕೆಂತಂದ ಹೇಳಿದ್ರೆ 24ಕ್ಕೆ ನಡೆಯುವಂತಹ ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೀತಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಬೇರೆ ಬೇರೆ ವಿಚಾರಗಳ, ಅಭಿವೃದ್ಧಿ ವಿಚಾರಗಳ ಚರ್ಚೆ ಆಗ ಮಾನದಂಡ ಅಜೆಂಡಾಗಳು ಇಟ್ಕೊಂಡಿರುವಂತ ಕಾರಣಕ್ಕಾಗಿ ಈ ವಿಚಾರವನ್ನು ಚರ್ಚೆಗೆ ಬಂದ್ರೆ ಅದೆಲ್ಲವೂ ಕೂಡ ಸೈಡ್ ಲೈನ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಇದೀಗ ಮೇ 2ರಂದಕ್ಕೆ ಮತ್ತೆ ಶಿಫ್ಟ್ ಮಾಡ್ಕೊಂಡಿರುವಂತದ್ದು ಸಚಿನ್.
ಧನ್ಯವಾದ ಹನುಮಂತು ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಮೂಡಾ ಹಗರಣದ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದಮೇಲೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Morning ಸಮಾಚಾರಕ್ಕೆ ಮತ್ತೆ ಸ್ವಾಗತ. ರಸ್ತೆ ಮಧ್ಯೆ ಚೇರ್ ಹಾಕೊಂಡು ಟೀ ಕುಡಿತಾ ರೀಲ್ಸ್ ಮಾಡಿರುವ ಘಟನೆ ನಡೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ಕೊಟ್ಟವನಿಗೆ ಈಗ ಶಾಕ್ ಕೂಡ ಎದುರಾಗಿದೆ. ರಸ್ತೆ ಮಧ್ಯೆ ಚೇರ್ ಹಾಕೊಂಡು ಟೀ ಕುಡಿತಾ ರೀಲ್ಸ್ ಮಾಡಿರುವಂತಹ ವಿಚಾರ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ಕೊಟ್ಟವನಿಗೆ ಈಗ ಶಾಕ್ ಎದುರಾಗಿದೆ. ಬೆಂಗಳೂರಿನ SJ park ಪೊಲೀಸ್ನವರಿಂದ ಕಿಡಿಗೇಡಿಯ ಬಂಧನ ಆಗಿದೆ. ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿ ರೀಲ್ಸ್ ಮಾಡಿದ ಯುವಕ ಇಲ್ಲಿ ಬೆಂಗಳೂರಿನ JP park ಬಳಿ ರಸ್ತೆಯಲ್ಲಿ ಚೇರ್ ಹಾಕಿ ರೀಲ್ಸ್ ಮಾಡಿದ್ದಾನೆ. ಸಂಚಾರ ಹೆಚ್ಚಾಗಿರುವಂತಹ ರಸ್ತೆಯಲ್ಲಿ ರೀಲ್ಸ್ ಮಾಡ್ತಾ ಹುಚ್ಚಾಟವನ್ನ ಮಾಡಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತದೆ. ಬೆಂಗಳೂರಿನಲ್ಲಿ ಎಷ್ಟು ಟ್ರಾಫಿಕ್ ಇರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತಹ ವಿಚಾರನೆ. ಇದು ಏಪ್ರಿಲ್ 12ನೇ ತಾರೀಕು ಆಗಿರುವಂಥ ಘಟನೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇವನಿಗೇನು ಹುಚ್ಚು ಅಂತ ಹೇಳಬೇಕಾ, ಏನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು ಜನ ಈಗ ರೀಲ್ಸ್ನ ಗೀಳಿಗೆ ಬಿದ್ದುಬಿಟ್ಟಿದ್ದಾರೆ. ಸಾಕಷ್ಟು ಭಿನ್ನ ಭಿನ್ನವಾದಂತಹ ರೀಲ್ಸನ್ನು ಮಾಡ್ತಾರೆ. ಆದರೆ ರೀಲ್ಸ್ ಮಾಡಿ ನಾವು ಬೇಡ ಅಂತ ಹೇಳಲ್ಲ. ಆದರೆ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತೊಂದರೆ ಕೊಟ್ಟು ಟ್ರಾಫಿಕ್ ರೂಲ್ಸ್ಗಳನ್ನ ಬ್ರೇಕ್ ಮಾಡಿ ನೀವು ಈ ರೀತಿ ರೀಲ್ಸ್ ಮಾಡ್ತಾ ಹೋದರೆ ಎಷ್ಟು ಸಮಸ್ಯೆ ಆಗುತ್ತೆ ನೋಡಿ. ಬೆಂಗಳೂರಿನಲ್ಲಿ 5 ನಿಮಿಷ ಒಂದು ಕಡೆ ವಾಹನ ನಿಂತ್ಕೊಂಡ್ರೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಉಂಟಾಗ್ತದೆ ನೋಡಿ. ಇದರಲ್ಲಿ ಇವ್ರಿಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇದು ಯಾವುದೋ ಅವ್ರದೇ ಸ್ವಂತ ರಸ್ತೆ, ಇದು ನಮ್ಮಪ್ಪ ಕಟ್ಸಿರೋ ರಸ್ತೆ ಇದು, ಇಲ್ಲಿ ಯಾರು ಬರಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ನೋಡಿ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬಿಲ್ಡಪ್ ಏನೋ ಕೊಡಕ್ಕೆ ಹೋಗಿದ್ದಾನೆ. ಆದರೆ ಪೊಲೀಸ್ನವರು, ಬೆಂಗಳೂರಿನ SJ park ಪೊಲೀಸ್ನವರು ಆತನನ್ನು ಈಗ ಬಂಧಿಸಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇತ್ತೀಚೆಗೆ ಸಾಕಷ್ಟು ಈಗ ಮಚ್ಚ ಹಿಡಿದು ಗನ್ ಹಿಡಿದು ರೀಲ್ಸ್ ಮಾಡಿ ಸಾಕಷ್ಟು ಜನ ಪೊಲೀಸ್ನವರ ಅವ್ರನ್ನ ಲಾಕ್ ಮಾಡಿದಂಥ ಘಟನೆಗಳು ಕೂಡ ನಡೀತಾ ಇದ್ದಾವೆ.
ಚರಂಡಿಯೇ ಇಲ್ಲದೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಾಗಿದೆ. ಕೋಟಿ ವೆಚ್ಚದಲ್ಲಿ ನಡೀತಾ ಇದೆ ರಸ್ತೆ ಅಗಲೀಕರಣ. ಚರಂಡಿಯೇ ಇಲ್ಲ, ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಮಾತ್ರ ನಡೀತಾ ಇದೆ. ಕೋಟಿ ವೆಚ್ಚದಲ್ಲಿ ನಡೀತಾ ಇದೆ ರಸ್ತೆ ಅಗಲೀಕರಣ. ಚರಂಡಿ ಬಹಳ ಮುಖ್ಯ ಆಗತ್ತೆ ಒಂದು ರಸ್ತೆ ಕಾಮಗಾರಿ ಮಾಡುವಾಗ. ಶಿವಮೊಗ್ಗದ ಸಾಗರ ಪಟ್ಟಣದ ರಸ್ತೆ ಕಾಮಗಾರಿ ಇದು. ಚರಂಡಿ ಇಲ್ಲದೆ ರಸ್ತೆ ಪಕ್ಕದಲ್ಲಿ ನೀರು ನಿಲ್ಲುವಂತಹ ಸ್ಥಿತಿ. ಚರಂಡಿ ಇಲ್ಲ ಅಂದ್ರೆ ಮಳೆಗಾಲದಲ್ಲಿ ನೀರೆಲ್ಲ ರಸ್ತೆ ಮೇಲೆ ಬರುತ್ತೆ. 5.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಗಲೀಕರಣ ಆಗ್ತಾ ಇದೆ, ಆದರೆ ಅದು ಅವೈಜ್ಞಾನಿಕ. ರಸ್ತೆ ಪಕ್ಕ ಎಲ್ಲಿಯೂ ಕೂಡ ಚರಂಡಿಗೆ ಜಾಗ ಬಿಡದ ಅಧಿಕಾರಿಗಳು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಚರಂಡಿ ವ್ಯವಸ್ಥೆ ಇಲ್ಲದೆ ಇದ್ರೆ ನೀರು ಹೋಗೋದು ಹೇಗೆ? ಇದು ಸಹಜವಾಗಿ ಆ ಭಾಗದ ಜನ ಕೇಳ್ತಾ ಇರುವಂತ ಪ್ರಶ್ನೆ. ರಸ್ತೆ ನಿರ್ಮಿಸುವಾಗಲೇ ಚರಂಡಿ ವ್ಯವಸ್ಥೆ ಕಲ್ಪಿಸಲಿಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ಆಗಿರುವಂತ ಘಟನೆ ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ. ರಸ್ತೆ ಅಗಲೀಕರಣ ಮಾಡಿದ್ದಾರೆ, ಆದ್ರೆ ಈ ರಸ್ತೆ ಅಗಲೀಕರಣ ಕಂಪ್ಲೀಟ್ಲಿ ಇದು ಅವೈಜ್ಞಾನಿಕ.
ಅಗಲ ಮಾಡ್ತಾ ಇದಾರೆ. ಡೆವಲಪ್ಮೆಂಟ್ ಬಗ್ಗೆ ನಮಗೂ ಎಲ್ಲರಿಗೂ ಖುಷಿನೇ ಇದೆ, ಬೇಕೇ ಬೇಕು. ಯಾಕಂದ್ರೆ ವೆಹಿಕಲ್ ತುಂಬಾ ಜಾಸ್ತಿ ಆಗಿದೆ, ಓಡಾಡೋದೆಲ್ಲ ಜಾಸ್ತಿ ಆಗ್ತಾ ಇದೆ, ಜನಗಳಿಗೂ ತೊಂದರೆ ಆಗ್ತಾ ಇದೆ. ಆದ್ರೆ ಏನಾಗಿದೆ, ಮಳೆ ಜಾಸ್ತಿ ಇರೋದ್ರಿಂದ ಮಳೆ ಬಂದಾಗ ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅವರು. ಹಿಂದ್ಗಡೆ ಒಂದು ರಾಜ ಕಾಲುವೆ ಇದೆ, ಅದು ಕಂಪ್ಲೀಟ್ ಬ್ಲಾಕ್ ಆಗಿದೆ, ಅಲ್ಲಿಂದ ನೀರು ಹೋಗಲ್ಲ. ಈಗ ಈ ಕಡೆಯಿಂದ ಹೋಗ್ತಾ ಇರೋ ರೈಟ್ ಸೈಡ್ ಅಲ್ಲಿ ಎಲ್ಲೂ ಕೂಡ ಚರಂಡಿ ಇಲ್ಲ. ಬಾಕ್ಸ್ ಚರಂಡಿ ಮಾಡದೆ ಹೋದ್ರೆ ನೀರು ಹೋಗಲ್ಲ. ಇಷ್ಟೆಲ್ಲ ಮಾಡಿ ದುಡ್ಡು ಖರ್ಚು ಮಾಡಿ ರೋಡ್ ಮಾಡಿದ್ರೆ ನೀರಷ್ಟು ರಸ್ತೆ ಮೇಲೆ ಬಂದ್ರೆ ರೋಡ್ ಪೂರ್ತಿ ಹಾಳಾಗತ್ತೆ, ಮತ್ತೆ ಓಡಾಡೋರಿಗೂ ತೊಂದರೆನೇ ಆಗುತ್ತೆ. ಅದಕ್ಕೋಸ್ಕರ ಬಾಕ್ಸ್ ಚರಂಡಿ ಮಾಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ. ಈಗ ರೋಡ್ ಅಗಲ ಮಾಡ್ತಾ ಇದಾರೆ.
ಏನೋ ಶಿವಮೊಗ್ಗ ಅಂದ್ರೆ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೀತಾರೆ. ರಸ್ತೆ ಅಗಲೀಕರಣ ಮಾಡೋದೇನು ತಪ್ಪಿಲ್ಲ, ಆದ್ರೆ ಚರಂಡಿ ವ್ಯವಸ್ಥೆ ಇಲ್ಲ ಅಂತ ಆ ಭಾಗದ ಗ್ರಾಮಸ್ಥರು ಈಗ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಶ್ವಿನಿ ಕೊಡ್ತಾ ಹೋಗ್ತಾರೆ. ಅಶ್ವಿನಿ, ಶಿವಮೊಗ್ಗ ಅಂದ್ರೆ ತಕ್ಷಣ ನೆನಪಾಗೋದು ಯಡಿಯೂರಪ್ಪನವರು, BY Raghavendra, BY Vijayendra. ಇಲ್ಲಿ ಬಹಳ ಮುಖ್ಯವಾಗಿ ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ, ಆದ್ರೆ ಒಳಚರಂಡಿ ವ್ಯವಸ್ಥೆ ಇಲ್ಲ ಅನ್ನುವಂತಹ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಯಾಕೆ ಈ ರೀತಿ ಆಯ್ತು? ಅಲ್ಲಿ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳ ಗಮನಕ್ಕೆ ಬಂದಿದೆಯಾ ಇಲ್ವಾ ಅಂತ ಈ ರಸ್ತೆ ನಿರ್ಮಾಣ?
ಎಸ್ ಸಚಿನ್, ಏನು ಮಲೆನಾಡು ಭಾಗ ಅಂದ್ರೆ ಅತಿ ಹೆಚ್ಚು ಮಳೆ ಆಗತ್ತೆ. ಈಗ ಹೆದ್ದಾರಿ ಅಗಲೀಕರಣ ಕಾಮಗಾರಿ ಸಾಗರದಲ್ಲಿ ನಡೀತಾ ಇದೆ. ಆದ್ರೆ ಇಲ್ಲಿ ರಸ್ತೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಮಳೆ ನೀರು ಹೋಗುವಂತ ವ್ಯವಸ್ಥೆಯನ್ನ ಮಾಡ್ಲಾಗುತ್ತೆ. ಆದ್ರೆ ಆ ತರ ಯಾವುದೇ ಕೂಡ ಚರಂಡಿಯ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿಲ್ಲ. ಇದ್ರ ವಿರುದ್ಧವಾಗಿ ಹಲವು ಬಾರಿ ಜನರೆಲ್ಲ ರಸ್ತೆಗೆ ಬಿಟ್ಟು ಪ್ರತಿಭಟನೆಯನ್ನು ಮಾಡಿದ್ದಾರೆ, ಎಲ್ಲಾ ರೀತಿ ಮನವಿಯನ್ನು ಕೊಟ್ಟಿದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ಜಾಣ ಕುರುಡುತನ ತೋರ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಕುರಿತಾಗಿ ಸಾಗರದ ಶಾಸಕರಾದಂತ ಬೇಳೂರು ಗೋಪಾಲಕೃಷ್ಣ ಅವ್ರಿಗೂ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅವರು ಅದನ್ನ ಗಮನ ಹರಿಸಿದ್ದಾರಾ ಇಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಇಲ್ಲಿನ ಜನರಿಗೆ ಕಾಣ್ತಾ ಇದೆ. ಇದು ಹೀಗೆ ನಡೆದ್ರೆ ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಕೂಡ ಮಾಡ್ತೀವಿ ಅಂತ ಅಲ್ಲಿನ ನಿವಾಸಿಗಳು ಹೇಳ್ತಾ ಇದ್ದಾರೆ ಸಚಿನ್.
ಅಲ್ಲ, ಇಷ್ಟೆಲ್ಲ ಗೊತ್ತಿದ್ದು ಕೂಡ ಈಗ ಶಾಸಕರು ಏನು ಅವ್ರ ಮೇಲೆ ಕ್ಲಾಸ್ ತೆಗೆದುಕೊಳ್ತಾ ಇಲ್ವಾ? ಹೇಗೆ ಅಧಿಕಾರಿಗಳು ಹೇಗೆ ಬೇಕಾಬಿಟ್ಟಿ ಮಾಡ್ತಾ ಇದ್ರೆ ಹೇಗೆ ಅಂತ ಇದು?
ಅದ್ರ ಬಗ್ಗೆನೇ ಅಲ್ಲಿನ ಜನರಿಗೆ ಗೊಂದಲಗಳಾಗ್ತಾ ಇರೋದು ಅಂತ ಹೇಳ್ಬೋದು. ಯಾಕಂದ್ರೆ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ರು ಶಾಸಕರ ಗಮನಕ್ಕೆ ಬರ್ತಾ ಇಲ್ವಾ ಅನ್ನೋದೇ ಇಲ್ಲಿನ ಯಕ್ಷ ಪ್ರಶ್ನೆ ಆಗ್ತಾ ಇರೋದು. ಈಗ ರಸ್ತೆಗಿಳಿದು ಪ್ರತಿಭಟನೆ ಮಾಡಿದೀವಿ, ಇನ್ನ ಶಾಸಕರ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡ್ತೀವಿ ಅಂತ ಕೂಡ ಅಲ್ಲಿನ ನಿವಾಸಿಗಳು ಹೇಳ್ತಾ ಇದ್ದಾರೆ. ಇದು ಮುಂದೊಂದು ದಿನ ಅಪಾಯಕ್ಕೆ ದಾರಿ ಮಾಡ್ಕೊಡುತ್ತೆ. ಈ ರಸ್ತೆಯಲ್ಲಿ ಚರಂಡಿ ಇಲ್ಲ ಅಂದ್ರೆ ಅದು ಹೆದ್ದಾರಿ, ಅದು ಆಕ್ಚುಲಿ ಆ ಹೆದ್ದಾರಿಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ ಅಂದ್ರೆ ಅಲ್ಲಿ ಮುಂದೊಂದು ದಿನ ಮಳೆ ನೀರು ನಿಂತಾಗ ಆಕ್ಸಿಡೆಂಟ್ಗಳು, ಆಮೇಲೆ ಟ್ರಾಫಿಕ್ ಜಾಮ್ಗಳು ಉಂಟಾಗುವಂತ ಸಾಧ್ಯತೆಗಳು ಹೆಚ್ಚಾಗಿದೆ.
ಓಕೆ,
ಕೂಡಲೇ ಚರಂಡಿ ವ್ಯವಸ್ಥೆಯನ್ನ ಕಲ್ಪಿಸ್ಲೇಬೇಕು ಅಂತ ಅಲ್ಲಿನ ಜನರು ಪಟ್ಟು ಹಿಡಿದಿದ್ದಾರೆ ಸಚಿನ್.
ಧನ್ಯವಾದ ಅಶ್ವಿನಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. 5.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಗಲೀಕರಣ ಆಗ್ತಾ ಇದೆ. ಇನ್ನು ಒಳಚರಂಡಿ ವ್ಯವಸ್ಥೆ ಇಲ್ಲ, ಒಳಚರಂಡಿ ಮಾಡ್ಲಿಕ್ಕೆ ಮತ್ತೊಂದು 5.5 ಕೋಟಿ ವೆಚ್ಚ ಮಾಡುವಂತ ಎಲ್ಲ ಲಕ್ಷಣಗಳು ಇಲ್ಲಿ ಕಂಡು ಬರ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ಬುಲೆಟಿನ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.